ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. POKಯಿಂದ ಬಿಗ್ ನ್ಯೂಸ್ ಒಂದು ಬರ್ತಾ ಇದೆ. rajnath Singh ಕೊಟ್ಟ ಹಿಂಟ್ಗೂ ಮತ್ತಲ್ಲಾಗ್ತಿರೋ ಬೆಳವಣಿಗೆಗೂ ನಲವತ್ತೆಂಟು ಗಂಟೆಗಳಲ್ಲಿ POKಲಿ ಏನಾಗುತ್ತೆ ಕಂಡು ಕೇಳರಿತಷ್ಟು ಸೈನಿಕರು ಜಮಾಯಿಸಿದ್ಯಾಕೆ? ಅಮೆರಿಕಾಗೆ ಓಡಿದ್ದಾರೆ ಮುನೀರ್ ಮತ್ತೆ ಶರೀಫ್. ಈ ಹೊತ್ತಲ್ಲಿ ಬರ್ತಾ ಇರುವಂತಹ ಸುದ್ದಿ ಏನು? pakistan ಕ್ಕೆ ಹೆಂಗ್ ಬಿಸಿ ಮುಟ್ಟಿಸಿದೆ ಭಾರತ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊನ್ನೆಷ್ಟೇ rajnath Singh ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು. Operation Sindoor two point O, three point O ಎಲ್ಲ ತಯಾರಾಗ್ತಿದೆ ಅಂತ, ಮತ್ತು ಭಾರತದ ರಕ್ಷಣಾ ವ್ಯವಸ್ಥೆ ದಿನದಿಂದ ದಿನಕ್ಕೆ ಬಲಿಷ್ಠ ಮಾಡ್ಕೊಳ್ಳೋದಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ತಯಾರಿಗಳಾಗ್ತಾ ಇದ್ದಾವೆ. ಅದನ್ನು ಸಪ್ರೇಟಾಗೇ ಹೇಳಬೇಕು, ಅಷ್ಟು ಡೀಟೇಲ್ ಆಗಿ, ಯಾಕಂದ್ರೆ ಅದು ತುಂಬಾ ದೊಡ್ಡ ದೊಡ್ಡ ಐತಿಹಾಸಿಕ ನಿರ್ಧಾರಗಳಾಗಿವೆ ಈಗ ರಕ್ಷಣಾ ವಲಯಕ್ಕೆ ಸಂಬಂಧಪಟ್ಟಂತೆ. ಅದು ಒಂದ್ ಕಡೆ. rajnath Singh ಅವರು ನಿನ್ನೆ ಮತ್ತೊಂದು ಬಿಗ್ ಸ್ಟೇಟ್ಮೆಂಟ್ ಕೊಟ್ಟರು. ಅದೇನಪ್ಪಾ ಅಂದ್ರೆ, POKನ ನಾವು ಅಟ್ಯಾಕ್ ಮಾಡಲ್ಲ, ತಗೊಳ್ಳಲ್ಲ. POKಯಲ್ಲಿ ಏನಾಗುತ್ತೆ ನೋಡ್ತಾ ಇರಿ, POKಯಲ್ಲಿ ಏನಾಗ್ತಿದೆ ಕಾಣಿಸ್ತಿದ್ಯಾ ನಿಮ್ಗೆ ಇಲ್ವಾ? POKಯಲ್ಲಿ ಯಾವ ಘೋಷಣೆ ಮೊಳಗಿದೆ ನಿಮಗೆ ಕೇಳಿಸಿದ್ಯಾ? POK ನಮ್ಮದೇ ಮತ್ತು ಸದ್ಯದಲ್ಲಿಯೇ ನಮ್ಮದಾಗತ್ತೆ ಅನ್ನುವಂಥ ಒಂದು ಬಿಗ್ ಸ್ಟೇಟ್ಮೆಂಟ್ ಬಂತು. ಹಿಂದೇನೋ ಅವ್ರು ಹೇಳಿದ್ರು, ಫಸ್ಟ್ ಟೈಮ್ ಅಲ್ಲ, ಆದ್ರೆ ಈ ಹೊತ್ತಲ್ಲಿ ಅತ್ಯಂತ ಮಹತ್ವ ಪಡ್ಕೊಳ್ತಾ ಇದೆ. ಅವರು ಸ್ವಲ್ಪ ಬೇರೆ ಟೋನಲ್ಲಿ ಹೇಳ್ತಾ ಇದ್ದಾರೆ, ಏನಾಗ್ತಿದೆ POKಯಲ್ಲಿ ನೋಡಿದ್ರಾ ಅಂತ. ಸೊ ಆಪರೇಷನ್ ಸಿಂಧೂರ ಬಳಿಕ ಪಾಕ್ ಹೆಂಗೆಂಗ್ ಹಣಿಬೇಕೋ ಹಂಗೆಲ್ಲ ಮಾಡ್ತಿದೆ ಭಾರತ. ಅದಕ್ಕೆ ಬರುವಂತ ಫಂಡ್ ಕಟ್ ಮಾಡೋದ್ರಿಂದ ಹಿಡಿದು ನೀರನ್ನ ನಿಲ್ಲಿಸಿ ಉಸಿರುಗಟ್ಟಿಸೋ ತನಕ ಎಲ್ಲೆಲ್ಲಿ ಏನೇನ್ ಮಾಡಬೇಕು ಮಾಡ್ತಾ ಇದೆ. ಅದರ ಜೊತೆಗೆ POK ವಿಚಾರದಲ್ಲಿ ಚೀನಾ ಮೊನ್ನೆ ಮೊನ್ನೆ ಅಷ್ಟೇ ನೋಡಿದ್ವಿ ನಾವು, ಚೀನಾ ಜೊತೆ ಮಾತಾಡ್ಕೊಂಡು ಬಂದ್ರು Modi. ಅದಾದ್ಮೇಲೆ POKಯಲ್ಲಿ Belt and Road project CPEC, ಅದಕ್ಕೆ ದೊಡ್ಡ ಮೊತ್ತದ ಹಣವನ್ನ ಕೊಡಲ್ಲ ಅಂತ ಹೇಳಿ, ಅಂದ್ರೆ ಅವರ ಪ್ರಾಜೆಕ್ಟ್ ಅನ್ನ ಕಟ್ ಮಾಡಿಕೊಂಡು ಚೀನಾನೇ ಶಾಕ್ ಕೊಡ್ತು. POKಯಲ್ಲಿ ರೋಡು ಇವರದ್ದು ಪ್ರಾಜೆಕ್ಟ್ಸ್ ಬಗ್ಗೆ ಭಾರತದ ತೀವ್ರ ವಿರೋಧ ಆಯ್ತು, ಅದರ ನಡುವೆನೂ ನಡೀತಾ ಇತ್ತು. ಅದಕ್ಕೆ ಮೊದಲ ಶಾಕ್ ಕೊಟ್ಟಿದ್ದಾಯ್ತು. POK ಬಿಗ್ ಶಾಕ್ ಕೊಡ್ತು ಭಾರತ ಚೀನಾವನ್ನು ಮಣಿಸುವ ಮೂಲಕ. ಮತ್ತು ಪಹಲ್ಗಾಮ್ ದಾಳಿಯನ್ನ ಚೀನಾದಲ್ಲಿ ಖಂಡಿಸಿಯೇ ಇರಲಿಲ್ಲ ಮೊದಲು, ಅದನ್ನ ಖಂಡಿಸುವಂತೆ ಮಾಡಿದ್ದು ಆಯ್ತಲ್ವಾ. ಈಗ ಬರ್ತಿರೋದು ಅಸಲಿ ಬಿಗ್ ನ್ಯೂಸ್. ಅದೇನಪ್ಪಾ ಅಂತ ಕೇಳಿದ್ರೆ, POKಯಲ್ಲಿ ಬಹಳ ದೊಡ್ಡ ಪ್ರತಿಭಟನೆ ಅಲ್ಲಿ ಆಗ್ತಾನೆ ಇರುತ್ತೆ. ಬಟ್ ಈಗ ಡೆಡ್ ಲೈನ್ ಕೊಟ್ಟು ಒಂದು ದೊಡ್ಡ ಪ್ರತಿಭಟನೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಅಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಡೆಡ್ ಲೈನ್ ಅಂತ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ನೀವು ನಮ್ಮ ಬೇಡಿಕೆಗಳನ್ನು ಈಡೇರಿಸದೆ ಹೋದ್ರೆ POK ಸ್ವತಂತ್ರವಾಗುತ್ತೆ ಅನ್ನುವ ಕರೆ ಕೊಟ್ಟಿದ್ದಾರೆ. ಯಾವ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಜನ ಸೇರಿದ್ದಾರೆ ಅಂದ್ರೆ, pakistan ದ ಆರ್ಮಿ ಒಂದು ಮೂಲದ ಮಾಹಿತಿ ಪ್ರಕಾರ ಇಪ್ಪತ್ತು ಸಾವಿರ ಸೈನಿಕರನ್ನ ಅಲ್ಲಿ ನೇಮಿಸಿದ್ದಾರಂತೆ. ದಿಢೀರಂತ ಇಪ್ಪತ್ತು ಸಾವಿರ ಸೈನಿಕರು ಇದ್ದಕ್ಕಿದ್ದಂತೆ POKಗೆ ಬರ್ತಾರೆ ಅಂದ್ರೆ pakistan ಶೇಕ್ ಆಯ್ತಾ? pakistan ದ ಕೈ ಮೀರಿ ಹೋಗುವಂತ ಪರಿಸ್ಥಿತಿ POKಯಲ್ಲಿ ಸೃಷ್ಟಿ ಆಯ್ತಾ? ಬಹಳಷ್ಟು ಬಾರಿಯಲ್ಲಿ ಕಾರ್ಗಿಲ್ ರೋಡನ್ನು ಓಪನ್ ಮಾಡಿ ಅನ್ನುವ ಘೋಷಣೆ ಮೊಳಗಿದೆ. ಭಾರತ ನಮಗೆ ಸಹಾಯ ಮಾಡಲಿ Modi, ನಮ್ಮ ಕೈ ಹಿಡಿಲಿ ಅನ್ನುವಂಥ ಘೋಷಣೆ ಮೊಳಗಿದೆ. ಭಾರತ ನಾನು ಅಂತ ಹೇಳುತ್ತೆ pok ನೋಡಿ ಅಂತ rajnath Singh ಅವ್ರು ನಿನ್ನೆ ಹೇಳಿದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕು pok lockdown ಆಗ್ತಾ ಇದೆ, ಕಂಪ್ಲೀಟ್ ಲಾಕ್ ಡೌನ್ ಆಗ್ತಿದೆ. ಅಮೆರಿಕದಲ್ಲಿದ್ದಾರೆ ಮುನೀರ್ ಮತ್ತು ಶರೀಫ್. ಏನಾಗ್ತಾ ಇದೆ ಹಾಗಾದ್ರೆ? pok ಇಂದ ಅತಿ ದೊಡ್ಡ ಸುದ್ದಿ ನಲವತ್ತೆಂಟು ಗಂಟೆಗಳಲ್ಲಿ ಬರುತ್ತಾ? ನಾವೇನು ಮಾಡಲ್ಲ, ಅಲ್ಲಿಯವರೇ ಮಾಡಿ ತೋರಿಸ್ತಾರ ಅನ್ನೋ ಮಟ್ಟಿಗೆ ಒಂದು ದೊಡ್ಡ ಬೆಳವಣಿಗೆ ಆಗ್ತಿದೆ. ಇತ್ತೀಚಿನ ದಿನಗಳಲ್ಲಿ ಕಂಡು ಕೇಳರಿಯದಷ್ಟು ಸೈನಿಕರ ಜಮಾವಣೆಯನ್ನ pakistan ಸೇನೆ pok ಮಾಡಿದೆ. pok ನೋಡಿ, ಈಗಾಗಲೇ ಲಷ್ಕರ್ ಎ ತೊಯ್ಬಾ ಕಾಲ್ ಕಿತ್ತಿರೋದು ನಮಗೆ ಸಿಕ್ಕಿರುವ ಪಕ್ಕಾ ಇನ್ಫಾರ್ಮೇಶನ್, ಎಲ್ I T ಬಗ್ಗೆ ಗುಪ್ತಚರ ಮಾಹಿತಿ ಭಾರತದ್ದು. ಅಲ್ಲಿಂದ ಲಷ್ಕರ್ ಎ ತೊಯ್ಬಾ ತನ್ನ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಿ ತರಬೇತಿ ಕೇಂದ್ರಗಳನ್ನ ಸ್ಥಳಾಂತರಿಸ್ತಿದೆ. ಎಲ್ಲಿಗೆ? ಖೈಬರ್ ಪಖ್ತೂನ್ಖ್ವಾ ಪ್ರದೇಶಕ್ಕೆ ಎತ್ತಂಗಡಿ ಮಾಡಿದೆ. ಆಪರೇಷನ್ ಸಿಂಧೂರ ಎಫೆಕ್ಟ್ ಹೆಂಗಾಗಿದೆ ಅಂದ್ರೆ, ಬುಡ ಮೇಲು ಮಾಡೋದು ಅಂತಾರಲ್ಲ, ಆ ಥರ ಬೇರು ಸಮೇತ ಕಿತ್ತು ಕಿತ್ತು ಬಿಸಾಕಿದೆ ಭಾರತ. ಒಳಗಡೆ ನುಗ್ಗಿ ಧ್ವಂಸ ಮಾಡಿದೆ ಭಾರತ. ಅದನ್ನು ಒಪ್ಪಿಕೊಂಡಿದೆ pakistan, ಗೊತ್ತಿರೋದೆ ದೃಶ್ಯ ಸಮೇತ. ಈಗ ನಂಬರ್ ಒನ್, ತಮ್ಮ ದೊಡ್ಡ ದೊಡ್ಡ ತಲೆಗಳಿಲ್ಲದೆ ಕಷ್ಟ ಆಗಿದೆ, ಅವರು ಫಂಡ್ ರೈಸರ್ಸೇ ಇಲ್ಲ, ಅದು ಕಷ್ಟ ಆಗಿದೆ. ಮತ್ತೊಂದು ಕಡೆ ಇಲ್ಲಿದ್ರೆ ನಮ್ಮನ್ನು ಮತ್ತೆ ಯಾವಾಗ ಹೊಡೆದು ಹಾಕ್ತಾರೋ ಅನ್ನುವಂಥ ಭಯ, ನಿಂತಲ್ಲಿ ನಿಲ್ಲೋದಿಕ್ಕಾಗದೆ ಬಹಳಷ್ಟು ದಿನಗಳಿಂದ ಈ ಟಾಪ್ ಟೆರರಿಸ್ಟ್ಗಳಿದ್ದಾರಲ್ಲ, ಮೋಸ್ಟ್ ವಾಂಟೆಡ್ಗಳು, ಅವರು ಜಾಗ ಚೇಂಜ್ ಮಾಡ್ತಿದ್ದಾರೆ. ಅಲ್ಲೊಂದ್ಸಲ ಇಲ್ಲೊಂದ್ಸಲ, ನಿಂತಲ್ಲಿ ನಿಲ್ಲೋಕಾಗ್ತಿಲ್ಲ. ಯಾಕಂದ್ರೆ ಅವ್ರನ್ನ ಕಂಪ್ಲೀಟ್ ಆಗಿ ಭಾರತ ಟ್ರ್ಯಾಕ್ ಮಾಡ್ತಿದೆ ಅನ್ನೋದು ಗೊತ್ತಾಗಿರೋದ್ರಿಂದಾಗಿ ಭಯಭೀತರಾಗಿದ್ದಾರೆ. ಈಗ ಲಷ್ಕರ್ ಎ ತೊಯ್ಬಾದ ತರಬೇತಿ ಕೇಂದ್ರಗಳು ಖೈಬರ್ ಪಖ್ತೂನ್ಖ್ವಾಗೆ ಇತಿಹಾಸದಲ್ಲೇ ಮೊದಲ ಬಾರಿಗೆ ಕಂಪ್ಲೀಟ್ ಶಿಫ್ಟ್ ಆಗ್ತಿರೋದು ಇದು ಭಾರತದ ಆಪರೇಷನ್ ಎಫೆಕ್ಟು. ಈ ಸಲ ಸಿಂಧೂರ ಹೆಂಗ್ ಮಾಡಿದ್ದೀವಿ ಅನ್ನೋದಕ್ಕೆ ಯಾರಿಗಾದ್ರೂ ಡೌಟ್ ಇದ್ರೆ ಇದೆಲ್ಲ ಎಕ್ಸಾಂಪಲ್ಸ್ ನೋಡಿ. ಲಷ್ಕರ್ ಎ ತೊಯ್ಬಾ ತನ್ನ ಕಾರ್ಯಾಚರಣೆಯನ್ನ ಈಗ ಅಫ್ಘಾನ್ ಗಡಿಯ ಸಮೀಪ ಮಾರ್ಕಜ್ ಜಿಹಾದ್ ಅಕ್ಸಾ ಅನ್ನುವಂಥ ಹೊಸ ಸೌಲಭ್ಯದ ಬಳಿ ಶಿಫ್ಟ್ ಮಾಡೋಕ್ ಪ್ರಯತ್ನ ಪಡ್ತಿದೆ. ಸೊ ಕಂಗಾಲಾಗಿರೋ pakistan ದ ಪರಿಸ್ಥಿತಿ ಇದು. ಒಂದ್ ಕಡೆ ಭಯೋತ್ಪಾದಕರ ಹಿಡಿತ ತಪ್ಪಿದೆ pok ಯಲ್ಲಿ, ಹಾಗಾಗಿ ಅಲ್ಲಿನ ಜನ ಹೋರಾಟಗಾರರು ಮತ್ತಷ್ಟು ಸ್ಟ್ರಾಂಗ್ ಆಗಿರೋದು. ಮತ್ತೊಂದ್ ಕಡೆ ಸೇನೆಯ ಹಿಡಿತವೂ ತಪ್ಪು ಹೋಗೋ ತರ ಕಾಣಿಸ್ತಿದೆ. ಅಷ್ಟು ದೊಡ್ಡ ಸಾಗರೋಪಾದಿಯಲ್ಲಿ ಜನ ಸೇರಿ ಪ್ರೊಟೆಸ್ಟ್ಗಳಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಸೇನೆ ಜಮಾಯಿಸುವ ಮಟ್ಟಿಗೆ ಅಲ್ಲಿ ಬೆಳವಣಿಗೆ ಆಗ್ತಿದೆ. ನೋಡಿ, ವಾಟರ್ ಶಾಕ್ ಹೆಂಗೆ ಅಂತ ಭಾರತ ಸಿಂಧೂ ನದಿಯ ವಿಚಾರದಲ್ಲಿ ಯುದ್ಧದ ಟೈಮು ಸಿಂಧೂರ ಸುಮ್ಮನೆ ಮಾತಾಡಿದ್ರು ಅಲ್ಲ, ಸೈಲೆಂಟ್ ಆಗಿ ಏನ್ ನಡೀತಾ ಇದೆ ಅನ್ನೋದಕ್ಕೆ ಬರ್ತಿರುವಂತ ಬಿಗ್ ಅಪ್ಡೇಟ್. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭೆ ಚುನಾವಣೆಗೂ ಮುನ್ನವೇ ಯೋಜನೆ ಜಾರಿಯಾಗತ್ತಂತೆ. ಇದು ಉತ್ತರ ಭಾರತಕ್ಕೆ ಸಿಂಧೂ ನದಿ ತಿರುಗಿಸುವಂತ ಯೋಜನೆ. ಏನ್ ಮಾಡ್ತಾರೆ ಇಲ್ಲಿನ ರಾಜಸ್ಥಾನ, ಪಂಜಾಬು, ಬೇರೆ ಬೇರೆ ಹರಿಯಾಣದ ಪ್ರದೇಶಗಳಲ್ಲಿ ಎಷ್ಟೆಲ್ಲ ನೀರಿನ ಸಮಸ್ಯೆ ಇದೆಯಲ್ವಾ, ಮತ್ತು ಬೆಳೆ ಅಲ್ಲಿ ಭತ್ತದಂತ ಬೆಳೆ ಬೆಳೆಯುವಂತಹ ಪ್ರದೇಶಗಳಿಗೆ ನೀರು ತುಂಬಾ ಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆ ಒಳಗಡೆ ಆ ಯೋಜನೆಯನ್ನ ಜಾರಿ ಮಾಡಿ ತೋರಿಸೋದಿಕ್ಕೆ ಈಗ ಸರ್ಕಾರ ಮುಂದಾಗಿದೆಯಂತೆ. ನದಿಯ ಹೆಚ್ಚುವರಿ ನೀರನ್ನ pakistan ಕ್ಕೆ ಹರಿಬಿಡೋ ಬದಲಾಗಿ ಉತ್ತರ ಭಾರತದ ಕಡೆಗೆ ತಿರುಗಿಸೋದು ಯೋಜನೆಯೊಂದನ್ನು ಕೇಂದ್ರ ಸರ್ಕಾರ ಈಗ ಸಿದ್ಧಪಡಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಒಳಗಡೆ ಆಗತ್ತೆ.
amit sha, ಜಲಶಕ್ತಿ ಸಚಿವ ಸಿ ಆರ್ ಪಾಟೀಲ್ ಅವರನ್ನು ಒಳಗೊಂಡಂತೆ ಅಧಿಕಾರಿಗಳ ಸಭೆ ನಡೆದಿದೆ. ಸಿಂಧೂ ನದಿಯ ಬಿಯಾಸ್ ನದಿಯೊಂದಿಗೆ ಜೋಡಿಸುವಂತಹ ಹದಿನಾಲ್ಕು ಕಿಲೋಮೀಟರ್ ಉದ್ದದ ಸುರಂಗ ನಿರ್ಮಾಣಕ್ಕೆ ಡಿಪಿಆರ್ ಅನ್ನು ಸಿದ್ಧಪಡಿಸಲಾಗಿದೆ. ಹಿಮಾಲಯದ ಪರ್ವತದಂತಹ ದುರ್ಗಮ ಪ್ರದೇಶಗಳಲ್ಲಿ ಸುರಂಗ ನಿರ್ಮಾಣದ ಜವಾಬ್ದಾರಿಯನ್ನ ಎಲ್ ಎನ್ ಟಿ ಸಂಸ್ಥೆ ಈಗ ವಹಿಸಿಕೊಂಡಿದೆ. ಇದರ ಜೊತೆಗೆ ಉತ್ತರ ಭಾರತದ ರಾಜ್ಯಗಳಿಗೆ ನೀರು ಪೂರೈಸುವ ಉದ್ದೇಶದ ನೂರ ಹದಿಮೂರು ಕಿಲೋಮೀಟರ್ ಉದ್ದದ ಕಾಲುವೆ ಕೆಲಸವನ್ನೂ ಕೂಡ ಈಗ ಎಲ್ಲ ಫೈನಲ್ ಸ್ಟೇಜ್ಗೆ ತರೋದಕ್ಕೆ ಆದಷ್ಟು ಬೇಗ ಚರ್ಚೆ ನಡೆಸಲಾಗಿದೆ. ಈ ಎಲ್ಲ ಯೋಜನೆ ಜಾರಿಯಾದರೆ ರಾಜಸ್ಥಾನ, ಡೆಲ್ಲಿಗೂ ಕೂಡ, ರಾಜಧಾನಿ ಡೆಲ್ಲಿ, ಪಂಜಾಬ್, ಹರಿಯಾಣ ರಾಜ್ಯಗಳಿಗೆ ಬಹಳ ದೊಡ್ಡ ಮಟ್ಟದ ಅನುಕೂಲ ಆಗುತ್ತೆ. ನಮ್ಮ ನದಿ ಕಂಡವರ ಪಾಲಾಗೋದನ್ನ ತಡೆಯೋದಿಕ್ಕೆ ಏನೇನು ಯೋಜನೆ ಬೇಕಲ್ಲ ಅದನ್ನ ತ್ವರಿತಗತಿಯಲ್ಲಿ, ಎಷ್ಟು ತ್ವರಿತಗತಿಯಲ್ಲಿ ಅಂದ್ರೆ ಇನ್ನು ನಾಲ್ಕು ವರ್ಷದಲ್ಲಿ ಅದು ಜಾರಿಯಾಗಬೇಕು, ಅಷ್ಟು ತ್ವರಿತಗತಿಯಲ್ಲಿ ಮಾಡೋದಿಕ್ಕೆ ಕಂಪ್ಲೀಟ್ ಪ್ಲಾನ್ ರೆಡಿ ಆಗಿದೆ, ಕೆಲಸ ಕೂಡ ನಡೀತಾ ಇದೆ. ಇದೆಲ್ಲ pakistan ಕ್ಕೆ ಭಾರತ ಸೈಲೆಂಟ್ ಆಗಿದ್ದುಕೊಂಡೇ ಕೊಡ್ತಾ ಇರುವಂತಹ ಮಾಸ್ಟರ್ ಸ್ಟ್ರೋಕ್ಗಳು. ಈಗ ಭಯೋತ್ಪಾದಕರು ನಡಗಿದ್ದಾರೆ, ಅಲ್ಲಿನ ಸೈನಿಕರು ನಡಗಿದ್ದಾರೆ, america ಹತ್ರ ಓಡೋಡ್ ಹೋಗಿ ಕೈಕಾಲು ಹಿಡ್ಕೊಳ್ತಿರೋದನ್ನ ನೋಡ್ತಾ ಇದ್ದೀವಿ. ಏನಾದರೂ ಮಾಡ್ಬೇಕಲ್ಲ ಭಾರತಕ್ಕೆ ನೀವು ಅಂತ ಟ್ರಂಪ್ ಕಾಲಿಗೆ ಬೀಳ್ತಿರೋದನ್ನ ನೋಡ್ತಾ ಇದ್ದೀವಿ. ಮುನೀರ್ ಮತ್ತು ಶರೀಫ್ ಜೊತೆ ಸೀಕ್ರೆಟ್ ಮೀಟಿಂಗ್ ಬೇರೆ ಮಾಡ್ತಿರೋ ಟ್ರಂಪ್ ಅಲ್ಲಿ ಯುನೈಟೆಡ್ ನೇಷನ್ ಮೀಟಿಂಗ್ ಅಲ್ಲಿ ನಮ್ಮವರು ತಿರುಗಿಸ್ಕೊಟ್ಟಿದ್ದಾರೆ ಸರಿಯಾಗಿ. ಜಮ್ಮು ಕಾಶ್ಮೀರದ ವಿಚಾರದಲ್ಲಿ ಇಲ್ಲ ಸಲ್ಲದ ಅಪಪ್ರಚಾರ ಮಾಡೋದಕ್ಕೆ ಬಂದ್ರೆ ಹುಷಾರಂತ ನಮ್ಮವರು ತಿರುಗಿಸ್ಕೊಟ್ಟಿದ್ದಾರೆ. america ತುಂಬಾ ಟ್ರೈ ಮಾಡ್ತಿದೆ ಭಾರತವನ್ನ ಹೇಗಾದ್ರೂ ಜಾಗತಿಕವಾಗಿ ಏನು ವೀಕ್ ಮಾಡಬೇಕು, ಮತ್ತೆ ಮಧ್ಯಸ್ಥಿಕೆ ವಹಿಸಿ ಯುದ್ಧ ನಿಲ್ಲಿಸಿದ್ವಿ ಅನ್ನೋದನ್ನೇ ಪದೇ ಪದೇ ನೊಬೆಲ್ಲು ಮತ್ತೊಂದು ಅಂತ ಹೇಳ್ತಾನೆ ಇದ್ದಾರೆ. ಬಟ್ ಅದು ಯಾವುದು ಆಗ್ತಿಲ್ಲ. ನೊಬೆಲ್ ನಾಮಿನೇಷನ್ನಿಂದನೇ ಅವ್ರ ಹೆಸರನ್ನೇ ಕಿತ್ತು ಸೈಡ್ಗೆ ಹಾಕಲಾಗಿದೆ. ಸೊ ಟ್ರಂಪ್ಗೂ ಶಾಕ್ ಎದುರಾಗಿದೆ, ಇದು ಯಾವುದು ಸತ್ಯಕ್ಕೆ ಹತ್ತಿರವಾದದ್ದು ಅಲ್ಲ ಅನ್ನೋದನ್ನ. ಈಗ ನೊಬೆಲ್ಲು ಮತ್ತೊಂದು ಯಾವುದೂ ಇಲ್ಲ ನಿಮಗೆ ಅಂತ ಹೇಳಿ ಕಪಾಳ ಮೋಕ್ಷ ಎಲ್ಲ ಕಡೆಯಿಂದ ಆಗ್ತಿದೆ. ಆದರೂ ಕೂಡ pakistan ಜೊತೆ ಸೇರ್ಕೊಂಡು ಏನಾದರೂ ಮಾಡೋಕ್ಕಾಗತ್ತಾ ಅಂತ ಟ್ರೈ ಮಾಡ್ತಿದ್ದಾರೆ. ಆದರೆ pok ಇಂದ ಏನೋ ಒಂದು ದೊಡ್ಡ ಸುದ್ದಿ ಅಪ್ಪಳಿಸೋ ರೀತಿ ಕಾಣಿಸ್ತಾ ಇದೆ. rajnath Singh ಅವ್ರು ಕೊಟ್ಟಿರುವಂತಹ ಹಿಂಟು ಮತ್ತಲ್ಲಾಗ್ತಿರುವ ಬೆಳವಣಿಗೆ ಡೀಟೇಲ್ಸ್ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.